ನಿಕೋಲಾ ಟೆಸ್ಲಾ ಅವ್ರು ಹೇಳಿದ್ದಾರೆ, ನೀವು ಯೂನಿವರ್ಸ್ ರಹಸ್ಯನ ತಿಳ್ಕೋಬೇಕು ಅಂದರೆ ಅದನ್ನು ಎನರ್ಜಿ, ಫ್ರೀಕ್ವೆನ್ಸಿ ಮತ್ತು ವೈಬ್ರೇಷನ್ ಮೂಲಕ ನೋಡಿ ಅಂತ. ನಾವೆಲ್ಲ ಎನರ್ಜಿ. ಈ ಯೂನಿವರ್ಸ್ ನಮ್ಮ ಸುತ್ತಮುತ್ತ ಇರೋದು ಎಲ್ಲ ಎನರ್ಜಿ ಮತ್ತು ವೈಬ್ರೇಷನ್ ಮೂಲಕ ಮೂವ್ ಆಗ್ತಾ ಇರೋದು, ಮುಂದೆ ಸಾಗ್ತಾ ಇರೋದು. ನಾವು ಎನರ್ಜಿನ ಟ್ರಾನ್ಸ್ಮಿಟ್ ಮಾಡ್ತೀವಿ, ಅಂದರೆ ರವಾನಿಸ್ತೀವಿ. ಹಾಗೆ ಎನರ್ಜಿನ ನಾವು ರಿಸೀವ್ ಕೂಡ ಮಾಡ್ತೀವಿ, ಸ್ವೀಕರಿಸ್ತೀವಿ. ಸೊ ನಮ್ಮ ಚಾಲೆಂಜು, ನಮ್ಮ ಸವಾಲು ಏನು ಅಂದರೆ ಹೇಗೆ ನಾವು ಬದುಕೋದು ಈ ವೈಬ್ರೇಷನಲ್ ಯೂನಿವರ್ಸ್ನಲ್ಲಿ. ನಾವು ಕಂಟಿನ್ಯೂಯಸ್ ಆಗಿ ಎನರ್ಜಿನ ಟ್ರಾನ್ಸ್ಮಿಟ್ ಮಾಡ್ತಾ ಇರ್ತೀವಿ, ಆ ಸಿಗ್ನಲ್ನ ಕಳಿಸ್ತಾ ಇರ್ತೀವಿ ನಾವು ಯೂನಿವರ್ಸಿಗೆ. ನಾವು ಯಾವ ಎಮೋಷನಲ್ಲಿ ಇರ್ತೀವಿ, ಏನು ಫೀಲ್ ಮಾಡ್ತಾ ಇರ್ತೀವಿ, ಏನು ಥಿಂಕ್ ಮಾಡ್ತಾ ಇರ್ತೀವಿ, ಅದರ ಮೂಲಕ ನಾವು ನಮ್ಮ ಎನರ್ಜಿನ, ನಮ್ಮ ಸಿಗ್ನಲನ್ನು ನಾವು ಆ ಯೂನಿವರ್ಸಿಗೆ ಕಳಿಸ್ತಾ ಇರ್ತೀವಿ. ಅದರ ಮೂಲಕನೇ ನಾವು ನಮ್ಮ ಜೀವನದಲ್ಲಿ ಎಲ್ಲನೂ ಅಟ್ರ್ಯಾಕ್ಟ್ ಮಾಡ್ತೀವಿ. ನಾವು ಅಬಂಡನ್ಸು, ವೆಲ್ತು, ಪ್ರಾಸ್ಪ್ಯಾರಿಟಿ, ಸಕ್ಸಸ್ಸು ಅದರ ಬಗ್ಗೆ ಯೋಚನೆ ಮಾಡಿದಾಗ ಅದನ್ನು ನಮ್ಮ ಜೀವನದಲ್ಲಿ ನಾವು ಪಡಿತೀವಿ. ಅದೇ ನಾವು negative emotions, negative energy, negative thinking ಆ ಥರ ಸಿಗ್ನಲ್ಸ್ನ ನಾವು ಯೂನಿವರ್ಸ್ಗೆ ಕಳಿಸಿದಾಗ ಆ ಥರ ಸರ್ಕಮ್ಸ್ಟೆನ್ಸಸ್ಸು, ಜನ, ಎಕ್ಸ್ಪೀರಿಯನ್ಸು, ಸಿಚುವೇಶನ್ನು ಅದನ್ನು ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ನೀವು ಯಾವಾಗ ಅಕ್ಸೆಪ್ಟ್ ಮಾಡ್ತೀರಾ ನಾವೆಲ್ಲ ಎನರ್ಜಿ, ನಮ್ಮ ವೈಬ್ರೇಷನ್ಸು ನಮ್ಮ ಲೈಫ್ನ ಕ್ರಿಯೇಟ್ ಮಾಡುತ್ತೆ ಅಂತ, ಆಗ ನೀವು ಪ್ಯಾಟ್ರನ್ಸ್ ಹುಡ್ಕೋಕ್ಕೆ ಶುರು ಮಾಡ್ತೀರಾ. ನಿಮ್ಮ ಲೈಫ್ನ ನೀವು ಚೇಂಜ್ ಮಾಡ್ಕೋಬೇಕು ಅಂತ ಇದ್ದರೆ, ಇನ್ನೂ ಯಶಸ್ಸು, ಸಕ್ಸಸ್ಸು ನೋಡಬೇಕು ಅಂತ ಇದ್ದರೆ, ನೀವು ಏನು ಎನರ್ಜಿ ಯೂನಿವರ್ಸ್ಗೆ ಕಳಿಸ್ತಾ ಇದ್ದೀರಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಯಾವ ಥರ ಲೈಫ್ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅಂತ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಪವರ್ಫುಲ್ ಆಗಿದ್ದೀರಾ ನೀವು. ಆದರೆ ಹೇಗೆ ನಿಮ್ಮ ಐಡಿಯಲ್ ಲೈಫ್ನ ವೈಬ್ರೇಷನ್ಸ್ನ ಟ್ರಾನ್ಸ್ಮಿಟ್ ಮಾಡೋದು ಅಂತ ತಿಳ್ಕೊಂಡ್ರೆ ನೀವು ಆ ಚೇಂಜ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಬಹುದು, ನಿಮ್ಮ ಐಡಿಯಲ್ ಲೈಫ್ ಜೊತೆ ಅಲೈನ್ಮೆಂಟ್ನಲ್ಲಿ ಬರ್ಬೋದು. Law of attraction, law of vibration, manifestation ಎಲ್ಲ ನಿಜಾನ ಅಂತ ನಿಮ್ಮ ಮನಸ್ಸಿನಲ್ಲಿ ಕ್ವೆಶನ್ ಇದ್ದರೆ, ಇದರ ಹಿಂದೆ ಇರೋ ಸೈನ್ಸ್ ಏನು ಅಂತ ಕುತೂಹಲ ಇದ್ದರೆ ಈ ವಿಡಿಯೋ ನಿಮಗೆ. ಈ ವಿಡಿಯೋದಲ್ಲಿ ನೀವು ಕೆಲವು ತುಂಬ ಪವರ್ಫುಲ್ ಟೆಕ್ನಿಕ್ಸ್ನ ಕಲಿತೀರಾ, ನಿಮ್ಮ ವೈಬ್ರೇಷನ್ಸ್ನ ಹೇಗೆ ಹೈ ಮಾಡೋದು ಅಂತ. ಎಲ್ಲ ಎನರ್ಜಿ, ನಾವು ನಮ್ಮ ಸುತ್ತಮುತ್ತ ಇರೋದು ಎಲ್ಲ ಎನರ್ಜಿ, ನಾವೆಲ್ಲ ಬೇರೆ ಬೇರೆ ಫ್ರೀಕ್ವೆನ್ಸಿನಲ್ಲಿ ವೈಬ್ರೇಟ್ ಆಗ್ತಾ ಇರ್ತೀವಿ. ಆಲ್ಬರ್ಟ್ ಐನ್ಸ್ಟೈನ್ ಹೇಳಿದ ಹಾಗೆ, everything is energy and that's all there is to it. Match the frequency of the reality you want and you cannot help but get that reality.
It can be no other way. This is not philosophy, this is physics. Albert Einstein ಅವ್ರು ಹೇಳಿರೋದು ಎಷ್ಟು ನಿಜ ಅಲ್ವಾ? ಎಲ್ಲ ಎನರ್ಜಿ ಇದೆ, ಬರೀ ಎನರ್ಜಿ ಅಷ್ಟೇ, ಇನ್ನೇನೂ ಇಲ್ಲ. ನಮ್ಮ ಫ್ರೀಕ್ವೆನ್ಸಿನ ನಮಗೇನು ಬೇಕು ಅನ್ನೋ ರಿಯಾಲಿಟಿ ಜೊತೆಗೆ ನಾವು ಮ್ಯಾಚ್ ಮಾಡಿದಾಗ ಖಂಡಿತವಾಗ್ಲೂ ಅದು ನಮ್ಮ ಜೀವನದಲ್ಲಿ ಬರಲೇಬೇಕು, ಬೇರೆ ಯಾವ ದಾರಿನೂ ಇಲ್ಲ. ಇದು ಫಿಲಾಸಫಿ ಅಲ್ಲ, ಇದು ಫಿಸಿಕ್ಸ್ ಅಂತ ಆಲ್ಬರ್ಟ್ ಐನ್ಸ್ಟೈನ್ ಅವರು ಹೇಳಿದ್ದಾರೆ. ಕ್ವಾಂಟಮ್ ಫಿಸಿಕ್ಸ್ನಲ್ಲಿ ಹೇಳುತ್ತೆ, ಈ ಯೂನಿವರ್ಸ್ನಲ್ಲಿ ಇರೋದೆಲ್ಲ ಎನರ್ಜಿ. ನಮ್ಮ ಬಾಡಿನ ಮೈಕ್ರೋಸ್ಕೋಪ್ನಲ್ಲಿ ನೋಡಿದರೆ ನಮ್ಮ ಬಾಡಿನಲ್ಲಿ ಸೆಲ್ಸ್ ಇದೆ, ಅದು ಇನ್ನೂ ಮಾಲಿಕ್ಯೂಲ್ಸು, ಟಿಶ್ಯೂಸು, ಆಟಮ್ಸ್. ಈ ಆಟಮ್ಸು ಎಲ್ಲ ಎನರ್ಜಿ ಅದು ಬೇರೆ ಬೇರೆ ಫ್ರೀಕ್ವೆನ್ಸಿನಲ್ಲಿ ವೈಬ್ರೇಟ್ ಆಗ್ತಾ ಇರುತ್ತೆ. ಲಾ ಆಫ್ ಯೂನಿವರ್ಸ್ ಪ್ರಕಾರ ಎನರ್ಜಿ ಕಾನ್ಸ್ಟೆಂಟ್ ಆಗಿ ವೈಬ್ರೇಟ್ ಆಗ್ತಾ ಇರುತ್ತೆ ಸರ್ಟನ್ ಸ್ಪೀಡ್ನಲ್ಲಿ. ಅದನ್ನೇ ಲಾ ಆಫ್ ವೈಬ್ರೇಷನ್ ಕೂಡ ಹೇಳೋದು. ಎಲ್ಲ ವೈಬ್ರೇಟ್ ಆಗ್ತಾ ಇರುತ್ತೆ, ಯಾವುದು ರೆಸ್ಟ್ ಮಾಡಲ್ಲ. ನಿಮ್ಮ ಸುತ್ತಮುತ್ತ ನೋಡಿದಾಗ, ಸೊ ನಿಮ್ಮ ಸುತ್ತಮುತ್ತ ಇರೋ ವಸ್ತುಗಳು ಎಲ್ಲ ಕೂಡ ವೈಬ್ರೇಟ್ ಆಗ್ತಾ ಇರುತ್ತೆ, ಡಿಫ್ರೆಂಟ್ ಫ್ರೀಕ್ವೆನ್ಸಿನಲ್ಲಿ ಇರುತ್ತೆ ಅಷ್ಟೇ. ಎಕ್ಸಾಂಪಲ್, ನಿಮ್ಮ ಮನೇಲಿರೋ table, chair, mobile, T V ಎಲ್ಲನೂ ವೈಬ್ರೇಟ್ ಆಗ್ತಾ ಇರುತ್ತೆ. ಯಾಕಂದರೆ ಅದರಲ್ಲಿ ಕೂಡ ಆಟಮ್ಸು, ಮಾಲಿಕ್ಯೂಲ್ಸು ಇರೋದ್ರಿಂದ ಅದೇ ಫಾಸ್ಟ್ ಸ್ಪೀಡ್ನಲ್ಲಿ ವೈಬ್ರೇಟ್ ಆಗ್ತಾ ಇರುತ್ತೆ ಅಷ್ಟೆ. ನಮ್ಮ ಥಾಟ್ಸ್ ಕೂಡ ವೈಬ್ರೇಟ್ ಆಗ್ತಾ ಇರೋ ಎನರ್ಜಿ. ಲಾ ಆಫ್ ಅಟ್ರಾಕ್ಷನ್ ಕೂಡ ಬೇಸ್ ಆಗಿರೋದು ಲಾ ಆಫ್ ವೈಬ್ರೇಷನ್ ಮೇಲೆ. ಮತ್ತು ಲಾ ಆಫ್ ವೈಬ್ರೇಷನ್ ಹೇಳುತ್ತೆ, ನಾವು ಏನು ಎನರ್ಜಿ ಯೂನಿವರ್ಸ್ಗೆ ಕಳಿಸ್ತೀವಿ ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತೀವಿ. ನಾವು ಸರ್ಟನ್ ಥಾಟ್ಸ್ ಥಿಂಕ್ ಮಾಡಿದಾಗ ನಮ್ಮ ಬ್ರೈನ್ ಸೆಲ್ಸು ಅಥವಾ ನ್ಯೂರಾನ್ಸು ಒಂದು ಸ್ಪೀಡ್ನಲ್ಲಿ ವೈಬ್ರೇಟ್ ಆಗುತ್ತೆ, ಸರ್ಟನ್ ಫ್ರೀಕ್ವೆನ್ಸಿನಲ್ಲಿ ಅದು ವೈಬ್ರೇಟ್ ಆಗುತ್ತೆ. ಸೊ ಈ ಹೈ ಸ್ಪೀಡ್ ಎನರ್ಜಿ ಅಟ್ರ್ಯಾಕ್ಟ್ ಮಾಡುತ್ತೆ. ನೀವು ನಿಮ್ಮ ಥಾಟ್ಸ್ ಮೂಲಕ ನೀವು ಏನು ಸಂದೇಶ ಕಳಿಸ್ತೀರಾ ಅದನ್ನು ಈ ಬ್ರಹ್ಮಾಂಡದಲ್ಲಿ ಮೋಸ್ಟ್ ಪವರ್ಫುಲ್ ಟೂಲ್ ಅಂದರೆ ನಮ್ಮ ಮೈಂಡು. ಯಾಕಂದರೆ ನೀವು ಚೇಂಜ್ ಮಾಡಬಹುದು, ಆಲ್ಟರ್ ಮಾಡಬಹುದು ಆ ವೈಬ್ರೇಷನ್ ಎನರ್ಜಿ ನಿಮ್ಮ ಥಾಟ್ಸ್ ಮತ್ತು ಫೀಲಿಂಗ್ಸ್ ಮೂಲಕ. ಈ ಫೀಲಿಂಗ್ಸ್ ಮೂಲಕ, ಥಾಟ್ಸ್ ಮೂಲಕ, ಎನರ್ಜಿ, ಈ ವೈಬ್ರೇಷನ್ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಏನು ಬೇಕು ಅನ್ನೋದನ್ನು ನಿಮ್ಮ ಥಾಟ್ಸ್ ಮತ್ತು ಫೀಲಿಂಗ್ಸ್ ಮೂಲಕ ನಿಮ್ಮ ಜೀವನದಲ್ಲಿ ನೀವು ಅಟ್ರ್ಯಾಕ್ಟ್ ಮಾಡಬಹುದು. ಎಲ್ಲ ಸ್ಟಾರ್ಟ್ ಆಗೋದು ನಿಮ್ಮ ಥಾಟ್ಸಿಂದ. ಸೊ ನಿಮ್ಮ ಕಾನ್ಷಿಯಸ್ ಮೈಂಡು, ನಿಮ್ಮ ಥಾಟ್ಸು ಸರ್ಟನ್ ಫ್ರೀಕ್ವೆನ್ಸಿನಲ್ಲಿ ವೈಬ್ರೇಟ್ ಆಗ್ತಾ ಇರುತ್ತೆ, ಅದರ ಪ್ರಕಾರ ಕೆಲಸ ಮಾಡಿಕೊಂಡು ಹೋಗ್ತಾ ಇರುತ್ತೆ. ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಹೋಗಿ ಕೂತ್ಬಿಡುತ್ತೆ. ಆ ಥಾಟ್ಸು ನಿಮ್ಮ ಡಾಮಿನೆಂಟ್ ವೈಬ್ರೇಷನ್ ಆಗಿಬಿಡುತ್ತೆ. ಸೊ ಈ ಡಾಮಿನೆಂಟ್ ವೈಬ್ರೇಷನ್ ಏನಿರುತ್ತೆ ಅದು ರೆಸೊನೇಟ್ ಮಾಡ್ತಾ ಇರುತ್ತೆ ನಿಮ್ಮ ಸೇಮ್ ವೈಬ್ರೇಷನ್ ಇರೋ ವಸ್ತುಗಳನ್ನು, ಎಕ್ಸ್ಪೀರಿಯನ್ಸ್ನ, ಸಿಚುವೇಶನ್ನ ನಿಮ್ಮ ಜೀವನದಲ್ಲಿ ತಂದು ಕೊಡುತ್ತೆ. ಸೈಂಟಿಫಿಕ್ ಆಗಿ ಹೇಳೋದಾದರೆ, ಸೊ ಈಸಿಯಾಗಿ ಎಕ್ಸ್ಪ್ಲೈನ್ ಮಾಡೋದಾದರೆ, ನಿಮ್ಮ ಮೊಬೈಲ್ನಲ್ಲಿ ನೀವು ನಿಮ್ಮ ತಾಯಿ ಮೊಬೈಲ್ ನಂಬರ್ ಡಯಲ್ ಮಾಡಿದಾಗ ಅವರಿಗೆ ಮಾತ್ರನೇ ಕಾಲ್ ಹೋಗುತ್ತೆ, ಬೇರೆ ಯಾರಿಗೂ ಹೋಗೋಕ್ಕಾಗಲ್ಲ ಅಲ್ವಾ? ಸೊ ಅದೇ ಥರನೇ ರೇಡಿಯೋನಲ್ಲಿ ಕೂಡ ಅಷ್ಟೆ, ನೀವು ಯಾವ ಫ್ರೀಕ್ವೆನ್ಸಿಗೆ ಟ್ಯೂನ್ ಆಗ್ತೀರಾ ಅದನ್ನು ಮಾತ್ರ ನೀವು ಕೇಳೋದಕ್ಕೆ ಸಾಧ್ಯ ಆಗತ್ತೆ. ಹಾಗೆ ನೀವು ಒಂದು ಥಾಟಲ್ಲಿ ಥಿಂಕ್ ಮಾಡ್ತೀರಾ, ಆ ಥರ ಒಂದು ಸರ್ಟೆನ್ ಎಮೋಷನ್ನು ಫೀಲ್ ಮಾಡ್ತೀರಾ, ಆಗ ನೀವು ಆ ವೈಬ್ರೇಷನ್ನ ನಿಮ್ಮ ಸುತ್ತಮುತ್ತ ಇರೋ ಪರಿಸರಕ್ಕೆ ಹಾಗೂ ಜನಗಳಿಗೆ, ವಸ್ತುಗಳಿಗೆ ಟ್ರಾನ್ಸ್ಮಿಟ್ ಮಾಡ್ತೀರಾ. ಟ್ರಾನ್ಸ್ಮಿಟ್ ಮಾಡಿದಾಗ, ರವಾನಿಸಿದಾಗ ಏನಾಗುತ್ತೆ, ಅದೇ ಫ್ರೀಕ್ವೆನ್ಸಿನಲ್ಲಿ ಇರೋ ಜನ, ಎಕ್ಸ್ಪೀರಿಯನ್ಸ್ನ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ಸೊ ಲಾ ಆಫ್ ವೈಬ್ರೇಷನ್ನ ಮ್ಯಾಜಿಕ್ ಇದು. ಅದಕ್ಕೆ ನೀವು ಏನು ಎನರ್ಜಿ ವೈಬ್ರೇಷನ್ನ ಯೂನಿವರ್ಸ್ಗೆ ಕಳಿಸ್ತೀರಾ ಅದನ್ನು ನಿಮ್ಮ ಲೈಫ್ನಲ್ಲಿ ಅಟ್ರ್ಯಾಕ್ಟ್ ಖಂಡಿತ ಮಾಡ್ತೀರಾ. ನೀವು ತುಂಬ ಹಾರ್ಡ್ ವರ್ಕ್ ಮಾಡಿ, ನಿಮ್ಮ ಟೈಮ್ನ ಡೆಡಿಕೇಟ್ ಮಾಡಿ, ನಿಮ್ಮ ಗೋಲ್ಸ್ ಕಡೆಗೆ ನೀವು ನಿಮ್ಮ ವೈಬ್ರೇಷನ್ನ ಚೇಂಜ್ ಮಾಡದೆ ಹೋದರೆ ನೀವು ನಿಮ್ಮ ಡ್ರೀಮ್ಸ್ನ, ಗೋಲ್ಸ್ನ ಖಂಡಿತ ಅಚೀವ್ ಮಾಡೋಕ್ಕೆ ಆಗಲ್ಲ. ಸೊ ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಏನು ಅನ್ಕೊಳ್ತೀವಿ, ಅಯ್ಯೋ ನಮ್ಮ ಜೀವನ ನಮಗೆ ಬೇಕಾದಾಗೆ ಆಗ್ತಾನೇ ಇಲ್ವಲ್ಲ, ಯಾಕಪ್ಪ ಬರೀ ನನಗೆ ಮಾತ್ರನೇ ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಆಗತ್ತಲ್ಲ ಅಂತ. ಯಾವಾಗ ನಿಮ್ಮ ಎನರ್ಜಿ ವೈಬ್ರೇಷನ್ ನಿಮ್ಮ ಡಿಸೈರ್ಸು, ಡ್ರೀಮ್ಸು, ಆಸೆಗಳ ಜೊತೆಗೆ ಅಲೈನ್ ಆಗುತ್ತೆ, ಮ್ಯಾಚ್ ಆಗುತ್ತೆ, ಆಗ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ಹಾಗೆ ಪಡಿತೀರ. ಸೊ ನೀವು ಎಕ್ಸ್ಟ್ರಾ ಟೈಮ್ ಸ್ಪೆಂಡ್ ಮಾಡ್ಬೋದು, ಎಫರ್ಟ್ ಹಾಕ್ಬೋದು, ಎಲ್ಲ ಥರ ಮಾಡಿದರೂ ನೀವು ನಿಮ್ಮ ವೈಬ್ರೇಷನ್ ಚೇಂಜ್ ಆಗಿಲ್ಲ ಅಂದರೆ ನೀವು ಅದರ ರಿಸಲ್ಟ್ನ ನೋಡ್ತೀರ. ಈಗ ಒಬ್ಬರು ಬಿಸ್ನೆಸ್ ಮಾಡ್ತಾರೆ, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ. ಸೊ ಫೇಲ್ ಆಗ್ತಾರೆ. ಸೊ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ಅದೂ ಫೇಲ್ ಆಗ್ತಾರೆ. ಯಾಕೆ ಅಂತಂದರೆ ಅವರ ವೈಬ್ರೇಷನ್ನು ಚೇಂಜ್ ಆಗಿಲ್ಲ, ಹಾಗೆ ಇಟ್ಕೊಂಡಿದ್ದಾರೆ. ಸೊ ಅದೇ ವೈಬ್ರೇಷನಲ್ಲಿದ್ದಾಗ ಅದೇ ರಿಸಲ್ಟ್ಸೇ ಬರುತ್ತಲ್ವಾ. ಆದ್ದರಿಂದ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡಬೇಕು ಅಂತಂದರೆ ನಿಮ್ಮ ವೈಬ್ರೇಷನ್ ಯಾವಾಗಲೂ ಅಲೈನ್ಮೆಂಟ್ನಲ್ಲಿ ಇರಬೇಕು ನಿಮ್ಮ ಡಿಸೈರ್ಸ್ ಜೊತೆಗೆ. ಸೊ ಆಗ ನೀವು ನಿಮ್ಮ ವೈಬ್ರೇಷನ್ ಯಾವಾಗ ನಿಮ್ಮ ಡಿಸೈರ್ಸ್ ಜೊತೆಗೆ, ಆ ಫ್ರೀಕ್ವೆನ್ಸಿ ಜೊತೆಗೆ ನೀವು ಅಲೈನ್ ಮಾಡ್ತೀರಾ, ಆ ವೈಬ್ರೇಷನ್ನಲ್ಲಿ ಇರ್ತೀರಾ, ಆವಾಗ ನೀವು ಈ ಯೂನಿವರ್ಸ್ ಅನ್ನೋ ಕ್ಯಾಟಲಾಗಲ್ಲಿ ಏನು ಬೇಕಾದರೂ ಆರ್ಡರ್ ಮಾಡ್ಬೋದು. ನಿಮ್ಮ ಜೀವನದಲ್ಲಿ ಈಸಿ, ಎಫರ್ಟ್ಲೆಸ್ ಆಗಿ ಬರುತ್ತೆ. ಜೀವನ ತುಂಬ ಸ್ಮೂತ್ ಆಗುತ್ತೆ. ಆಗ ನಿಮಗೆ ಅನ್ಸುತ್ತೆ, ಏನಪ್ಪ ಇದು ಮೈದಾ ಸ್ಟ್ರೆಚ್ ಆಗಿ ಹೋಗ್ಬಿಟ್ಟಿದೆ ನನಗೆ ಅಂತ ಅನ್ಕೊ. ಸೊ ಏನು ಬಿಸ್ನೆಸ್ ಇರ್ಬೋದು, ಏನು ಸಕ್ಸಸ್ ಬೇಕಾದ್ರೂ ನೀವು ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡ್ಬೋದು. ಒಂದು ಸ್ಟಡಿ ಮಾಡಿದ್ದಾರೆ ಇದನ್ನು ಪ್ರೂವ್ ಮಾಡೋಕ್ಕೆ. ಸೊ ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್ಸ್ ಮೇಲೆ ಈ ಎಕ್ಸ್ಪೆರಿಮೆಂಟ್ ಮಾಡಿರೋದು. ಅವರನ್ನು ಮೂರು ಗ್ರೂಪಲ್ಲಿ ಹಾಕಿದ್ದಾರೆ. ಸೊ ಫಸ್ಟ್ ಗ್ರೂಪ್ ಅವರು ದಿನಾ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಸೆಕೆಂಡ್ ಗ್ರೂಪ್ ಅವರು ಏನೂ ಮಾಡಲಿಲ್ಲ.
ಥರ್ಡ್ ಗ್ರೂಪ್ ಅವರು ಬರೀ ವಿಜುವಲೈಸ್ ಮಾಡ್ತಾ ಇದ್ರು, ಹೇಗೆ ನಾವು ಬಾಲ್ನ ಬಾಸ್ಕೆಟಲ್ಲಿ ಹಾಕೋದು ಅಂತ. ಸೊ ಫಸ್ಟ್ ಗ್ರೂಪು ಪ್ರಾಕ್ಟೀಸ್ ಮಾಡ್ತಾ ಇದ್ದವರು ಮತ್ತು ಥರ್ಡ್ ಗ್ರೂಪು ವಿಜುವಲೈಸ್ ಮಾಡ್ತಾ ಇದ್ದವ್ರದ್ದು ರಿಸಲ್ಟು ಸೇಮ್ ಬಂತು. ಆದರೆ ಸೆಕೆಂಡ್ ಗ್ರೂಪ್ ಏನು ಮಾಡದೇ ಇರೋರ್ದು ರಿಸಲ್ಟು ಇಂಪ್ರೂವ್ನೇ ಆಗಲಿಲ್ಲ. ಸೊ ಇದು ಪ್ರೂವ್ ಮಾಡುತ್ತೆ, ಬರೀ ವಿಜುವಲೈಸೇಷನ್ ಕೂಡ ಮಾಡಿದಾಗ ಈಸಿಯಾಗಿ ನಾವು ಮ್ಯಾನಿಫೆಸ್ಟ್ ಮಾಡ್ಬೋದು ನಮ್ಮ ಲೈಫಲ್ಲಿ. ಇದಕ್ಕೆ law of attraction, law of vibration work ಆಗತ್ತೆ ಅಂತ ಹೇಳೋದು. ಯಾವಾಗ ನಿಮ್ಮ ವೈಬ್ರೇಷನ್ನು ನಿಮ್ಮ ಡ್ರೀಮ್ಸ್ ಜೊತೆ ಮ್ಯಾಚ್ ಆಗುತ್ತೆ, ಆಗ ನಿಮ್ಮ ಡಿಸೈರ್ಸು ಆಟೋಮೆಟಿಕಲಿ ನಿಮ್ಮ ಹತ್ರ ಬರುತ್ತೆ. ನೀವು ಏನು ಬೇಕು ಅದನ್ನು ಅಟ್ರ್ಯಾಕ್ಟ್ ಮಾಡ್ತೀರಾ ಲೈಫ್ನಲ್ಲಿ. ಹಾಗೆ ನಮ್ಮ ಬ್ರೈನ್ನಲ್ಲಿ ಅಮಿಡಲಾ ಅಂತ ಇದೆ, ಅದು ನಮ್ಮ ಬ್ರೈನ್ ಎಮೋಷನಲ್ ಸೆಂಟರ್. ಅದು ಅದು ತೋರಿಸುತ್ತೆ ನಾವು ಆ್ಯಂಕ್ಷಿಯಸ್ ಆಗಿದ್ದರೆ, ಭಯ ಪಟ್ಕೊಂಡಿದ್ರೆ, ನಾವು ಆಟೋಮೆಟಿಕ್ಕಾಗಿ ಅದೇ ಆ್ಯಂಗ್ಸೈಟಿ, ಅದೇ ಭಯನ ಬೇರೆಯವರಿಗೂ ಕೊಡ್ತೀವಿ ನಾವು. ಇದಕ್ಕೋಸ್ಕರ ನಿಮ್ಮ ಎನರ್ಜಿ ಒಂದು ಫ್ರೀಕ್ವೆನ್ಸಿನಲ್ಲಿ ವೈಬ್ರೇಟ್ ಆಗ್ತಾ ಇರುತ್ತೆ. ನೀವು ಆಟೋಮೆಟಿಕ್ಕಾಗಿ ಅಂಥ ನೆಗೆಟಿವಿಟಿ ನಿಮ್ಮ ಲೈಫ್ನಲ್ಲಿ ಅಟ್ರ್ಯಾಕ್ಟ್ ಮಾಡ್ತೀರಾ. ನಿಮಗೆ ಅನ್ಸತ್ತಲ್ವ, ಇವಾಗ ಕೆಲವ್ರನ್ನ ಮೀಟ್ ಮಾಡಿದಾಗ ಅಯ್ಯೋ ನಂದು ಎನರ್ಜಿ ಎಲ್ಲ ಡ್ರೈನ್ ಆಗೋಯ್ತಪ್ಪ ಅಂತ ಅಂದ್ಬಿಟ್ಟು, ಇನ್ನು ಕೆಲವ್ರನ್ನ ಮೀಟ್ ಮಾಡಿದಾಗ ಎಷ್ಟೊಂದು ಪಾಸಿಟಿವಿಟಿ ಬಂತು ನನಗೆ ಅಂತ. ಸೊ ಇದು ಎಲ್ಲರೂ ಎನರ್ಜಿನ ಹೊರಗಡೆಗೆ ಟ್ರಾನ್ಸ್ಮಿಟ್ ಮಾಡ್ತೀವಲ್ವ, ಸೊ ಆ ಎನರ್ಜಿನ ನಾವು ರಿಸೀವು ಮಾಡ್ತೀವಿ, ಅದೇ ಥರ ನಮ್ಮ ಎನರ್ಜಿನ ನಾವು ಟ್ರಾನ್ಸ್ಮಿಟ್ಟು ಮಾಡ್ತೀವಿ. ಸೊ ಇದಕ್ಕೋಸ್ಕರನೇ ನಮಗೆ ಕೆಲವ್ರನ್ನ ಮೀಟ್ ಮಾಡಿದಾಗ, ಕೆಲವು ಪ್ಲೇಸಸ್ಸಿಗೆ ಹೋದಾಗ ಪಾಸಿಟಿವಿಟಿ ಸಿಕ್ಕತ್ತೆ, ಕೆಲವ್ರನ್ನ ಮೀಟ್ ಮಾಡಿದಾಗ, ಕೆಲವು ಪ್ಲೇಸಸ್ಸಿಗೆ ಹೋದಾಗ ನೆಗೆಟಿವ್ ಫೀಲಿಂಗು ಫೀಲ್ ಆಗುತ್ತೆ ನಮಗೆ. ಈಗ ನಿಮಗೆ ಲಾ ಆಫ್ ವೈಬ್ರೇಷನ್ ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಾಗಿದೆ. ಡ್ರೀಮ್ ಲೈಫ್ನ ಬದುಕೋಕೆ ಹೇಗೆ ಯೂಸ್ ಮಾಡ್ತೀರಾ? ಯಾವಾಗಲೂ ನೆನಪಿರಲಿ, ಎಲ್ಲ ಫಸ್ಟ್ ಸ್ಟಾರ್ಟ್ ಆಗೋದು ನಿಮ್ಮ ಒಳಗಿಂದ. ಹೊರಗಿನ ಜಗತ್ತಿನಲ್ಲಿ ಏನು ಆಗ್ತಾ ಇದೆ ಅದು ಬರೀ ನಿಮ್ಮ ಒಳಗೆ ಚೇಂಜಸ್ ಆಗಿರೋ ಒಂದು ಕನ್ನಡಿ ಅಷ್ಟೆ. ಸೊ ನಿಮ್ಮ ಮಿಷನ್ನು ಬರೀ ಆ ವೈಬ್ರೇಷನ್ನ ಮೇಂಟೈನ್ ಮಾಡೋದು, ಹಾಗೆ ಅದನ್ನು ನಿಮ್ಮ ಎನರ್ಜೆಟಿಕ್ ಲೆವೆಲ್ನಲ್ಲಿ ನಿಮ್ಮ ಆಸೆಗಳನ್ನು ಅನ್ಲಾಕ್ ಮಾಡೋದು. ಸೊ ನಿಮ್ಮ ಡ್ರೀಮು ಮ್ಯಾನಿಫೆಸ್ಟ್ ಆಗಲಿ ಅಂತ ನೀವು ಕಲ್ತ್ಕೊಳ್ಬೇಕಾಗಿರೋದು ಹೇಗೆ ಆ ಗ್ಯಾಪ್ನ ಕ್ಲೋಸ್ ಮಾಡೋದು, ನಿಮ್ಮ ಇಂಟೆನ್ಷನ್ ಮತ್ತು ನಿಮ್ಮ ಮ್ಯಾನಿಫೆಸ್ಟೇಷನ್ ಮಧ್ಯ. ಸೊ ಅಬ್ರಾಹಿಮ್ ಹಿಕ್ಸ್ ಹೇಳಿದ್ರು, the greatest part of us is non physical ಅಂತ. ಸೊ ಇದು ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಅನಿಸ್ಬಹುದು, ಆದರೆ ನಿಮ್ಮ ಗೋಲ್ ಏನಂದರೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇನೆ. ನೀವು ನಿಮ್ಮ ವೈಬ್ರೇಷನ್ನ ಅಲೈನ್ ಮಾಡ್ಕೋಬೇಕು ನಿಮಗೆ ಬೇಕಾಗಿರೋ ವಸ್ತುಗಳ ಜೊತೆಗೆ. ಆಗ ಯೂನಿವರ್ಸ್ ನಿಮಗೆ ಅದನ್ನು ಡೆಲಿವರಿ ಮಾಡೇ ಮಾಡುತ್ತೆ. ಆಗ ನಿಮಗೆ ಅನ್ಸುತ್ತೆ ನೀವು ತುಂಬ ಲಕ್ಕಿ, ಎಲ್ಲ ನಿಮಗೆ ಬೇಕಾಗಿರೋ ಥರ ನಿಮ್ಮ ಲೈಫ್ನಲ್ಲಿ ಈಸಿಯಾಗಿ ಬರ್ತಾ ಇದೆ ಅಂತ. ಸೊ ಹೇಗೆ ಮಾಡೋದು ಅದನ್ನು ಸಿಂಪಲ್ ಆಗಿ ಹೇಳೋದಾದರೆ, ನಿಮ್ಮ ಥಾಟ್ಸ್ ಮತ್ತು ನಿಮ್ಮ ಫೀಲಿಂಗ್ ಎರಡು ಸೇಮ್ ಹಾರ್ಮೋನಿಯಲ್ಲಿ ಇರಬೇಕು. ಅದಕ್ಕೆ ನೀವು ಆ್ಯಕ್ಟ್ ಆ್ಯಸ್ if ನಿಮ್ಮ ಹತ್ರ ಆಲ್ರೆಡಿ ನೀವು ಅಂದ್ಕೊಂಡಿರೋದೆಲ್ಲ ಆಲ್ರೆಡಿ ನಿಮ್ಮ ಹತ್ರ ಇದೆ ಅಂಥ ಜೀವನಾನ ನೀವು ಆಲ್ರೆಡಿ ನಡೆಸ್ತಾ ಇದ್ದೀರಾ ಅಂತ. ತುಂಬಾ ಜನ ಅವ್ರ ಥಾಟ್ಸ್ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾರೆ, ಆದರೆ ಅವ್ರ ಫೀಲಿಂಗ್ಸ್ ಬಗ್ಗೆ ಏನೂ ಕಾನ್ಸಂಟ್ರೇಟೇ ಮಾಡಲ್ಲ. ಸೊ ಆ ಫೀಲಿಂಗ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಪಾರ್ಟ್ ಪ್ಲೇ ಮಾಡ್ತಾ ಇರುತ್ತೆ, ಪ್ಲೇ ಮಾಡುತ್ತೆ ಅಂತ ಮರೆತು ಹೋಗ್ತಾರೆ. ನೀವು ಫೀಲ್ ಮಾಡಬೇಕು ಆಲ್ರೆಡಿ ನಿಮ್ಮ ಆಸೆ ಮ್ಯಾನಿಫೆಸ್ಟ್ ಆಗಿದೆ ಅಂತ. ಇದು ನಿಮ್ಮ ಇನ್ನರ್ ವರ್ಲ್ಡ್ ಹೊರಗಿನ ವರ್ಲ್ಡ್ ಜೊತೆ ಇರೋ ಗ್ಯಾಪ್ನ ಕ್ಲೋಸ್ ಮಾಡುತ್ತೆ. ನೀವು ಈ ಫೈವ್ ಸ್ಟೆಪ್ಸ್ನ ಯೂಸ್ ಮಾಡಿ ನಿಮ್ಮ ವೈಬ್ರೇಷನ್ನ ರೈಸ್ ಮಾಡೋಕ್ಕೆ, ಲಾ ಆಫ್ ವೈಬ್ರೇಷನ್ ಯೂಸ್ ಮಾಡಿ ನೀವು ನಿಮ್ಮ ಆಸೆಗಳನ್ನು ಮ್ಯಾನಿಫೆಸ್ಟ್ ಮಾಡಬೇಕಂದ್ರೆ ಫಸ್ಟ್ ಸ್ಟೆಪ್ಪು ನಿಮ್ಮ ಇಂಟೆನ್ಷನ್ನು ಸೆಟ್ ಮಾಡಿ ಕರೆಕ್ಟಾಗಿ. ಫಸ್ಟ್ ಸ್ಟೆಪ್ಪು ಲಾ ಆಫ್ ಅಟ್ರಾಕ್ಷನಲ್ಲಿ, ಲಾ ಆಫ್ ವೈಬ್ರೇಷನಲ್ಲಿ ವರ್ಕ್ ಆಗಬೇಕು ಅಂದರೆ ಫಸ್ಟ್ ನಿಮ್ಮ ಇಂಟೆನ್ಷನ್ ಸೆಟ್ ಮಾಡಿ. ತುಂಬ ಜನಕ್ಕೆ ಗೊತ್ತೇ ಇರಲ್ಲ ಅವ್ರಿಗೆ ಏನು ಬೇಕು ಅಂತ. ಆಗ ಗೊತ್ತಿಲ್ಲದೆ ಇದ್ದರೆ ಏನು ಬೇಕು ಅಂತ ಹೇಗಪ್ಪ ಮ್ಯಾನಿಫೆಸ್ಟ್ ಮಾಡೋದು? ಆಗ ಅವರು ತುಂಬ ಕನ್ಫ್ಯೂಷನ್ನಲ್ಲಿ ಇದ್ದಾಗ ಫಸ್ಟ್ ಡಿಸೈಡ್ ಮಾಡ್ತಾರೆ, ಓ ನನಗೆ ಇದು ಬೇಕು ಅಂತ. ಸೆಕೆಂಡ್ ಡೌಟ್ ಆಗಿಬಿಡ್ತಾರೆ, ಓ ಇದೆಲ್ಲ ನಂಗೆ ಆಗತ್ತೋ ಇಲ್ವೋ ಗೊತ್ತಿಲ್ಲ, ಆಯಿತು ಇದು ಇದನ್ನು ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡ್ಬಿಡ್ತಾರೆ. ಸೊ ಆವಾಗ ಏನು ಮಾಡ್ತಾರೆ ಅವರು, ಯಾವ ಥರ ಮೆಸೇಜ್ ಕಳಿಸ್ತಾರೆ ಯೂನಿವರ್ಸಿಗೆ? ಕನ್ಫ್ಯೂಷನ್ ಆಗಿರೋ ಅಂಥ ಮೆಸೇಜ್ಗಳನ್ನ ಕಳಿಸ್ತಾರೆ ಯೂನಿವರ್ಸಿಗೆ. ಹಾಗೆ ನಿಮ್ಮ ವೈಬ್ರೇಷನ್ಸು ಅಲೈನ್ಮೆಂಟ್ನಲ್ಲಿ ಇರಲ್ಲ ನಿಮ್ಮ ಡಿಸೈರ್ಸ್ ಜೊತೆಗೆ. ಇನ್ನೊಂದು ವಿಷಯ ಅಂದರೆ, ಜನರಿಗೆ ಏನು ಬೇಕು ಅಂತ ಡಿಸೈಡ್ ಮಾಡೋಕ್ಕೆ ಕಷ್ಟ ಆದರೆ ಹೇಗೆ ಯೂನಿವರ್ಸು ಆ ಸಿಗ್ನಲ್ನ ಅರ್ಥ ಮಾಡ್ಕೊಳ್ಳುತ್ತೆ? ಸೊ ಜನಗಳಿಗೆ ಏನು ಅನಿಸುತ್ತೆ, ನಾವು ರಿಚ್ ಆಗಬೇಕು ಅಂತ ಅನಿಸುತ್ತೆ, ಆದರೆ ಎಕ್ಸಾಕ್ಟ್ಲಿ ಎಷ್ಟು ಬೇಕು ಅಂತ ಡಿಸೈಡ್ ಮಾಡೋಕ್ಕಾಗಲ್ಲ. ಸೊ ಅವರು ರಿಚ್ ಆಗಬೇಕು ಅಂತ ಅಂದ್ಕೊಂಡಾಗ ಅವರಿಗೆ ಹಂಡ್ರೆಡ್ ಡಾಲರ್ಸ್ ಸಿಕ್ಕಿದ್ರು ಕೂಡ ಪ್ರಮೋಷನ್ ಮೂಲಕ ಸಿಕ್ತು ಅಂತ ಅಂದ್ಕೊಳ್ಳೋಣ. ಆವಾಗ ಹಂಡ್ರೆಡ್ ಡಾಲರ್ಸ್ ರಿಚ್ ಆಗಿರ್ತಾರೆ ಅವರು. ಅದನ್ನು ಮರೆತು ನನಗೆ ಬೇಕಾಗಿದ್ದು ಸಿಕ್ಕಲೇ ಇಲ್ಲ ಅಂತ ನೆಗೆಟಿವ್ ಫೀಲಿಂಗ್ ಜೊತೆ ಕನೆಕ್ಟ್ ಮಾಡಿ ಬಿಡ್ತಾರೆ. ಆವಾಗ ಏನಾಗುತ್ತೆ, ನೀವು ನೆಗೆಟಿವ್ ಫೀಲಿಂಗ್ ಹೋದಾಗ ನಿಮ್ಮ ಹತ್ರ ಇಲ್ಲ ಅನ್ನೋ ಲ್ಯಾಕ್ ಫೀಲಿಂಗ್ ಬಂದ್ಬಿಡುತ್ತೆ. ಅದಕ್ಕೆ ನಿಮ್ಮ ಇಂಟೆನ್ಷನ್ನು ಕರೆಕ್ಟಾಗಿ ಸೆಟ್ ಮಾಡಿ, ಫಸ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ ನಿಮ್ಮ ಆಸೆಗಳು ಏನು ಅಂತ, ಮತ್ತು ನೀವು ಏನು ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀರಾ. ಆಗ ನೀವು ಕರೆಕ್ಟಾಗಿ ಕನ್ಸಿಸ್ಟೆಂಟಾಗಿ ಸೇಮ್ ಮೆಸೇಜ್ ಕಳಿಸ್ತೀರಾ ಯೂನಿವರ್ಸಿಗೆ. ಆಗ ಯೂನಿವರ್ಸು ನಿಮಗೆ ನಿಮಗೆ ಬೇಕಾಗಿರೋ ಅಂಥ ಡಿಸೈರ್ಸ್ನ ತಂದುಕೊಡುತ್ತೆ. So first step intention set right ಮಾಡಿ. ರಿಚ್ ಆಗಬೇಕು ಅಂತಿದ್ದೀರಾ, ಹೆಲ್ದಿ ಆಗಬೇಕು ಅಂತಿದ್ದೀರಾ, ಮನೆ ಕಟ್ಟಬೇಕು ಅಂತ ಇದ್ದೀರಾ, ಪರ್ಫೆಕ್ಟಾಗಿ ಯೋಚನೆ ಮಾಡಿ, ಎಸ್ ನನಗೆ ಇದು ಬೇಕಾಗಿದೆ ಅಂತ. ಆವಾಗ ನೋಡಿ ಹೇಗೆ ಮ್ಯಾನಿಫೆಸ್ಟ್ ಮಾಡ್ತೀರಾ. Second step visualisation. Visualisation use ಮಾಡಿ ನಿಮ್ಮ ವೈಬ್ರೇಷನ್ನ ರೈಸ್ ಮಾಡೋಕ್ಕೆ. ನಿಮ್ಮ ಮೈಂಡ್ಗೆ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ಆಗಲ್ಲ ಯಾವುದು ನಿಜ ಯಾವುದು ಇಮ್ಯಾಜಿನೇಷನ್ ಅಂತ. ಅದಕ್ಕೆ ನೋಡಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ನಿಂಬೆ ಹಣ್ಣಿನ ರಸನ ನಿಮ್ಮ ಬಾಯಲ್ಲಿ ನೀವು ಹಾಕ್ಕೊಳ್ತಾ ಇದ್ದೀರಾ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಬಾಯಲ್ಲಿರೋ ಸಲೈವ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ನಿಮ್ಮ ಮೈಂಡು ಅದನ್ನು ರಿಯಲ್ ಅಂತ ಅಂದ್ಕೊಂಡ್ಬಿಡುತ್ತೆ ನೀವು ವಿಜುವಲೈಸ್ ಮಾಡಿದಾಗ. ಅದಕ್ಕೆ ಪ್ರಾಕ್ಟೀಸ್ ಮಾಡಿ ನೀವು ವಿಜುವಲೈಸೇಷನ್ನ. ನಿಮಗೆ ಬೇಕಾಗಿರೋ ಥಿಂಗ್ಸು, ನೀವು ಏನು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಜೀವನದಲ್ಲಿ, ನಿಮ್ಮ ಲೈಫ್ನಲ್ಲಿ ನಿಮಗೇನು ಬೇಕಾಗಿದೆ, ಹೇಗಿರಬೇಕು ಅಂತ ಅಂದ್ಕೊಂಡಿದ್ದೀರಾ, ನೀವು ಆಲ್ರೆಡಿ ಪಡೆದಿರೋ ಥರ ಅದನ್ನು ವಿಜುವಲೈಸ್ ಮಾಡಿ. ನೀವು ಆ ಡ್ರೀಮ್ನ ಬಲವಾಗಿ ವಿಜುವಲೈಸ್ ಮಾಡಿದಾಗ ನಿಮ್ಮ ಮೈಂಡು ಅದನ್ನು ರಿಯಲ್ ಆಗಿ ನಡೀತಾ ಇದೆ, ಹಾಗೆ ನಿಮ್ಮ ವೈಬ್ರೇಷನ್ನ ರೈಸ್ ಮಾಡುತ್ತೆ. ಕೀ ಇಂಪಾರ್ಟೆಂಟ್ ಏನು ಅಂದರೆ ಆ ವೈಬ್ರೇಷನ್ನ ಫೋಕಸ್ ಮಾಡಿ ಮೇಂಟೈನ್ ಮಾಡೋದು, ಹಾಗೆ ನಿಮ್ಮ ಡ್ರೀಮ್ಸ್ ಜೊತೆಗೆ ಹಾರ್ಮೋನಿನಲ್ಲಿ ಇರೋದು. ಆಗ ಮ್ಯಾನಿಫೆಸ್ಟ್ ಈಸಿಯಾಗಿ ಆಗತ್ತೆ. ನಿಮಗೆ ವಿಜುವಲೈಸೇಷನ್ ಮಾಡೋಕ್ಕೆ ಕಷ್ಟ ಆಗತ್ತಾದರೆ ಒಂದು ವಿಷನ್ ಬೋರ್ಡ್ ಮಾಡ್ಕೊಳ್ಳಿ. ಸೊ ಆ ವಿಷನ್ ಬೋರ್ಡಲ್ಲಿ ನಿಮಗೆ ಏನೇನು ಬೇಕಾಗಿದೆಯೋ ಆ ಪಿಕ್ಚರ್ಸ್ನೆಲ್ಲ ಹಾಕಿ ಸುಮ್ಮನೆ ಅದನ್ನು ನೋಡ್ತಾ ಇರಿ ಸಾಕು. ಸೊ ಅದನ್ನು ನೋಡ್ತಾ ಇದ್ರೇ ನಿಮಗೆ ಆ ಹೈ ವೈಬ್ರೇಷನ್ ಬರೋಕ್ಕೆ ಶುರುವಾಗತ್ತೆ. ಸೊ ಅದನ್ನು ನೀವು ಈಸಿಯಾಗಿ ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡ್ತೀರಾ. ಮೂರನೇ ಸ್ಟೆಪ್ ಏನಂದರೆ increase your vibration through emotions ಅಂತ. ಅಂದರೆ ನಿಮ್ಮ ಎಮೋಷನ್ಸ್ ಮೂಲಕ ನೀವು ನಿಮ್ಮ ವೈಬ್ರೇಷನ್ನ ಹೈ ಮಾಡ್ಕೊಳ್ಳೋದು, ನಿಮ್ಮ ಎಮೋಷನ್ ಮೂಲಕ ನಿಮ್ಮ ವೈಬ್ರೇಷನ್ನ ರೈಸ್ ಮಾಡೋದು. ಇಲ್ಲಿ ತುಂಬ ಜನ ಮಿಸ್ಟೇಕ್ ಮಾಡ್ತಾರೆ. ಲಾ ಆಫ್ ಅಟ್ರಾಕ್ಷನ್ ಮತ್ತು ಲಾ ಆಫ್ ವೈಬ್ರೇಷನ್ನಲ್ಲಿ ಮೆಜಾರಿಟಿ ಅಂದ್ಕೊಂಡಿರೋದು ಅವರಿಗೆ ಬೇಕಾಗಿದ್ದನ್ನು ಸುಮ್ಮನೆ ಅಂದ್ಕೊಂಡ್ಬಿಟ್ರೆ ಸಾಕು ಮ್ಯಾನಿಫೆಸ್ಟ್ ಆಗತ್ತೆ ಅಂತ. ಇದು ಬರೀ ಅರ್ಧ ಸತ್ಯ ಅಷ್ಟೇ. ನೀವು ನಿಮ್ಮ ವೈಬ್ರೇಷನ್ನ ಹೈ ಮಾಡಬೇಕು ನಿಮ್ಮ ಎಮೋಷನ್ ಮೂಲಕ. ನೀವು ಬರೀ ಕನ್ಸ್ಕೊಂಡು ಏನು ಬೇಕು ಅಂತ ಆಗತ್ತೆ ಅಂತ ಅಂದ್ಕೊಂಡ್ಬಿಟ್ರೆ, ನೀವು ಫೀಲ್ ಮಾಡಬೇಕು ನಿಮ್ಮ ಎಮೋಷನ್ನಿಂದ. ನೀವು ವಿಜುವಲೈಸ್ ಮಾಡುವಾಗ ನಿಮ್ಮ ಫೀಲಿಂಗ್ಸು, ನಿಮ್ಮ ಎಮೋಷನ್ಸ್ ಹಾಕೋದು ತುಂಬ ಇಂಪಾರ್ಟೆಂಟು. ಫೀಲ್ ಮಾಡಿ ನೀವು ತುಂಬ ಸಕ್ಸಸ್ಫುಲ್ ಆಗಿದ್ದೀರಾ ಅಂತ ಫೀಲ್ ಮಾಡಿದಾಗ ಗೋಲ್ಸ್ನ ರೀಚ್ ಆಗಿ ನಿಮ್ಮ ಡ್ರೀಮ್ ಲೈಫು ಲೀಡ್ ಮಾಡ್ತೀರಾ ನೀವು. ನಿಮ್ಮ ಎಮೋಷನ್ಸ್ನಲ್ಲಿ ತುಂಬ ಪವರ್ ಇದೆ, ಅದು ನಿಮ್ಮ ವೈಬ್ರೇಷನ್ನ ಹೈ ಮಾಡಿ ಮ್ಯಾನಿಫೆಸ್ಟೇಷನ್ ಪ್ರೋಸೆಸ್ನ ಸ್ಪೀಡಪ್ ಮಾಡಿಬಿಡುತ್ತೆ. ಎಮೋಷನ್ಸ್ ಇಲ್ಲದೇ ಏನೂ ಮ್ಯಾನಿಫೆಸ್ಟ್ ಆಗಲ್ಲ. ಸೊ ಅದರಿಂದ ಎಮೋಷನ್ಸ್ ಕಡೆಗೆ, ನಿಮ್ಮ ಫೀಲಿಂಗ್ಸ್ ಕಡೆಗೆ ತುಂಬ ಇಂಪಾರ್ಟೆನ್ಸ್ ಕೊಡಿ. ಫೋರ್ತ್ ಸ್ಟೆಪ್ಪು, ಬಿಲೀವ್ ಮಾಡಿ ಪ್ರಾಸೆಸ್ಸಲ್ಲಿ. ತುಂಬ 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 ಇಂಪಾರ್ಟೆಂಟು ಪ್ರಾಸೆಸ್ನ ನಾವು ಬಿಲೀವ್ ಮಾಡೋದು. ತುಂಬ ಜನ ಈ ಇಂಪಾರ್ಟೆಂಟ್ ಸ್ಟೆಪ್ನ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ, ಯಾಕಂದರೆ ಅವರು ಅದರಲ್ಲಿ ಬಿಲೀವೇ ಮಾಡಲ್ಲ. ಯಾವಾಗಾದರೂ ಅಷ್ಟೇ, ನಮಗೆ ಯಾವುದರ ಬಗ್ಗೆ ಆದರೂ ಒಂದು ನಂಬಿಕೆ ಇದೆ ಅಂತಂದರೆ ಒಂಚೂರು ಡೌಟೇ ಮಾಡಲ್ಲ, ಕ್ವಶನ್ನೇ ಮಾಡಲ್ಲ, ಆರಾಮಾಗಿ ಅದನ್ನು ನಂಬಿಕೊಂಡು ನಾವು ಆ್ಯಕ್ಷನ್ ತೊಗೊಂಡ್ಬಿಡ್ತೀವಿ ಅಲ್ವಾ? ಅಕಸ್ಮಾತ್ ನೀವೇನಾದ್ರು ಲಾಟ್ರಿ ಟಿಕೆಟಲ್ಲಿ ನಾನು ವಿನ್ ಆಗ್ತೀನಿ ಅಂತ ನಿಮಗೆ ನಂಬಿಕೆ ಇದ್ದರೆ ನೀವು ಲಾಟ್ರಿ ಟಿಕೆಟ್ ತೊಗೊಳ್ತೀರಾ ಇಲ್ವಾ? ಖಂಡಿತವಾಗ್ಲೂ ತೊಗೊಳ್ತೀರಾ ಅಲ್ವಾ? ಹಾಗೆ ಒಂದು ಚೂರು ಡೌಟ್ ಮಾಡ್ದೇನೆ ನಿಮ್ಮ ಬಿಸ್ನೆಸ್ ಸಕ್ಸಸ್ ಆಗತ್ತೆ ಅಂತ ಅಂದ್ಕೊಂಡು ನೀವು ಖಂಡಿತವಾಗ್ಲೂ ನಂಬಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಏನು ಎಫರ್ಟ್ಸೇ ಹಾಕಬೇಕಾಗಿಲ್ಲ, ಈಸಿಯಾಗಿ ನಿಮ್ಮ ಬಿಸ್ನೆಸ್ಸು ಸಕ್ಸಸ್ ಆಗಿಬಿಡುತ್ತೆ, ನೀವು ಸಕ್ಸಸ್ಫುಲ್ ಆಗಿಬಿಡ್ತೀರ. ತುಂಬ ಜನಕ್ಕೆ ಈ ಡ್ರೀಮ್ ಮಾಡ್ತಾರೆ, ಆದರೆ ಅವ್ರಿಗೆ ನಂಬಿಕೆನೇ ಇರಲ್ಲ ಒಂದು ಪರ್ಸೆಂಟ್ ಕೂಡ ಈ ಡ್ರೀಮನ್ನು ನಾನು ಅಚೀವ್ ಮಾಡ್ತೀನಿ ಅಂತ. ಸೊ ಆವಾಗ ಖಂಡಿತವಾಗ್ಲೂ ಅದನ್ನು ಅಚೀವ್ ಮಾಡೋಕ್ಕೆ ಆಗೋದೇ ಇಲ್ಲ. ತುಂಬ ಜನ ನಂಬೋದೇ ಇಲ್ಲ ಅವರಿಗೆ ಬೇಕಾದ ಡ್ರೀಮ್ ಅವರು ಅಚೀವ್ ಮಾಡಬಹುದು ಅಂತ. ಬಟ್ ಮನಸ್ಸಿನಲ್ಲಿ ಆ್ಯಕ್ಚುಲಾಗಿ ಅವ್ರಿಗೆ ನಂಬಿಕೆನೇ ಇರಲ್ಲ ಅವರಿಗೆ ಏನು ಬೇಕಾಗಿದ್ದು ಅದನ್ನು ಪಡೆಯೋ ಕೆಪಬಿಲಿಟಿ ಇದೆ ಅಂತ. ಚೂಸ್ ಮಾಡಿ, ನೀವು ಟ್ರಸ್ಟ್ ಮಾಡಿ, ಬಿಲೀವ್ ಮಾಡಿ ಈ ಪ್ರಾಸೆಸ್ನ. ನೀವು ನಿಜವಾಗ್ಲೂ ಬಿಲೀವ್ ಮಾಡಿದರೆ ಖಂಡಿತ ಆ್ಯಕ್ಷನ್ ತೊಗೊಳ್ತೀರಾ, ಅದು ನಿಮ್ಮ ಜೀವನದಲ್ಲಿ ಮ್ಯಾನಿಫೆಸ್ಟ್ ಆಗೇ ಆಗುತ್ತೆ. ಸೊ ಆದ್ದರಿಂದ ಈ ಪ್ರಾಸೆಸ್ನ ಬಿಲೀವ್ ಮಾಡಬೇಕು. ಫಿಫ್ತ್ ಸ್ಟೆಪ್ಪು, ರಿಲ್ಯಾಕ್ಸ್ ಮಾಡಿ ರೆಡಿಯಾಗಿ ರಿಸೀವ್ ಮಾಡ್ಕೊಳ್ಳೋದಕ್ಕೆ. Let go ಮಾಡಿಬಿಡಿ, ಆಯಿತಾ? ಎಲ್ಲ ನೀವು ಕೇಳ್ಕೊಂಡಿದ್ದೀರಾ, ಫೀಲಿಂಗ್ಸ್ ಹಾಕಿದ್ದೀರಾ, ಎಮೋಷನ್ಸ್ ಹಾಕಿದ್ದೀರಾ, ಕನ್ಸಿಸ್ಟೆಂಟಾಗಿ ಎವ್ರಿ ಡೇ ನೀವು ಅದಕ್ಕೆ thank you ಹೇಳ್ತಾ ಇದ್ದೀರಾ, ಗ್ರ್ಯಾಟಿಟ್ಯೂಡ್ ತೋರಿಸ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ ಆಲ್ರೆಡಿ ಡಿಸೈರ್ಸ್ ಎಲ್ಲ ಬಂದಿರೋದಕ್ಕೆ. ಈವಾಗ ನೀವು let go ಮಾಡಿ, ಎಂಜಾಯ್ ಮಾಡಿ, ರಿಸೀವ್ ಮಾಡೋಕ್ಕೆ ರೆಡಿಯಾಗಿ. ತುಂಬ ಒಬ್ಸೆಸ್ ಆಗಿಬಿಡ್ಬೇಡಿ ನಿಮಗೆ ಏನು ಬೇಕು ಅಂತ. ನೀವು ಯಾವಾಗ ಅಬ್ಸೆಸ್ ಆಗಿಬಿಡ್ತೀರಾ ನಿಮ್ಮ ಆಸೆ ಬಗ್ಗೆ, ಆಗ ಸ್ಟ್ರೆಸ್ ಮಾಡ್ಕೋತೀರಾ, ಅಯ್ಯೋ ಅದಾಗ್ತಾನೇ ಇಲ್ವಲ್ಲಪ್ಪ, ಇದು ಬರ್ತಾನೇ ಇಲ್ವಲ್ಲಪ್ಪ, ಇದು ಬರದೇ ಹೋದರೆ ಹೇಗೆ, ನನ್ನ ಡಿಸೈರ್ಸು ನನಗೆ ರೀಚ್ ಆಗದೆ ಹೋದರೆ ಹೇಗೆ ಅಂತ. ತುಂಬ ಜನ ಎಷ್ಟು ಅಬ್ಸೆಸ್ ಆಗಿಬಿಡ್ತಾರೆ ಅಂತಂದರೆ ಅದರ ಆಪೋಸಿಟ್ ಎಫೆಕ್ಟ್ ಆಗಿ ಮ್ಯಾನಿಫೆಸ್ಟ್ ಆಗಿಬಿಡೋದು. ನಿಮ್ಮ ಡ್ರೀಮ್ಸ್ನ ಒಂದು ಗಿಡದ ಥರ ಅಂದ್ಕೊಳ್ಳಿ. ನಾವು ಇವಾಗ ಬೀಜ ಹಾಕಿದ ತಕ್ಷಣ ಮರ ಆಗಿ ಹಣ್ಣು ಕೊಟ್ಬಿಡ್ಲಿ, ಹೂವು ಆಗಿಬಿಡ್ಲಿ ಅಂತಂದರೆ ಖಂಡಿತವಾಗ್ಲೂ ನಾವು ಸ್ಪೀಡಪ್ ಮಾಡೋಕ್ಕಾಗಲ್ಲ ಆ ಪ್ರಾಸೆಸ್ನ. ಒಂದು ಬೀಜ ಹಾಕಿದಾಗ ಅದಕ್ಕೆ ನೀರು ಹಾಕಬೇಕು ಎವ್ರಿ ಡೇ, ಅದಕ್ಕೆ ಕರೆಕ್ಟಾಗಿ ಮಣ್ಣು ಹಾಕಬೇಕು, ಹಾಗೆ ಸೂರ್ಯನ ಬೆಳಕಲ್ಲಿ ಇಡಬೇಕು. ಆಗ ಅದು ನಿಧಾನವಾಗಿ ಬೆಳೆದು ಗಿಡ ಆಗುತ್ತೆ, ಗಿಡ ಮರ ಆಗುತ್ತೆ, ಹಣ್ಣು ಕೊಡುತ್ತೆ, ಹೂವು ಕೊಡುತ್ತೆ. ಆ ಪ್ರಾಸೆಸ್ಗೆ ನಾವು ಟೈಮ್ ಕೊಡಬೇಕು. ಯಾವಾಗಲೂ ಟೈಮ್ ಲಿಮಿಟ್ ಕೊಡಬೇಡಿ. ಏನಾಗುತ್ತೆ, ಟೈಮ್ ಲಿಮಿಟ್ ಕೊಟ್ಟಾಗ ನಿಮಗೆ ಆ್ಯಂಕ್ಷಿಯಸ್ ಆಗೋಕ್ಕೆ ಶುರುವಾಗುತ್ತೆ, ಆಮೇಲಿಂದ ನಿಮಗೆ ಡೌಟ್ ಬರೋಕ್ಕೆ ಶುರುವಾಗುತ್ತೆ, ಅಯ್ಯೋ ಆ ಟೈಮಲ್ಲಿ ನನಗೆ ಆಗದೆ ಹೋದರೆ, ಈ ಟೈಮಲ್ಲಿ ನಂಗೆ ಆಗದೆ ಹೋದರೆ ಹೇಗೆ ಅಂತ ಅಂದ್ಕೊಂಡು. ಸೊ ಅದರಿಂದ ಟೈಮ್ ಲಿಮಿಟ್ ಕೊಡೋಕ್ಕೆ ಹೋಗಬೇಡಿ. ಬ್ಯಾಕ್ಗ್ರೌಂಡಲ್ಲಿ ಯಾವಾಗಲೂ ಯೂನಿವರ್ಸು ನಿಮ್ಮನ್ನು ಪ್ರಿಪೇರ್ ಮಾಡ್ತಾ ಇರುತ್ತೆ. ಸೊ ನಿಮ್ಮ ಡಿಸೈರ್ಸು, ನಿಮ್ಮ ಗೋಲ್ಸು ನೀವು ರೀಚ್ ಆಗಬೇಕು ಅಂತಂದರೆ ನೀವು ಪ್ರಿಪೇರ್ ಆಗಿರಬೇಕಲ್ವಾ, ಅದನ್ನು ಅಕ್ಸೆಪ್ಟ್ ಮಾಡೋದಕ್ಕೆ, ಅದನ್ನು ರಿಸೀವ್ ಮಾಡೋದಕ್ಕೆ. ನಾವೇ ರೆಡಿ ಇಲ್ಲ ಅಂತಂದರೆ ನಾವು ಮ್ಯಾನಿಫೆಸ್ಟ್ ಮಾಡಿದ್ರು ಕೂಡ ಅದು ನಮಗೆ ಇಟ್ಕೊಳ್ಳೋಕ್ಕೆ ಗೊತ್ತಾಗಲ್ಲ. ಸೊ ಆದ್ದರಿಂದ ನೀವು ನಿಮ್ಮ ಡಿಸೈರ್ಸನ್ನು ನೀವೇನಾದರೂ ಒಂದು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಈ ಎಲ್ಲ steps ಹಾಕಿದ್ದೀರಾ ಅಂತಂದರೆ ಲಾಸ್ಟ್ ಸ್ಟೆಪ್ಪು let go ಮಾಡಿ, ಟ್ರಸ್ಟ್ ಮಾಡಿ, ಬಿಲೀವ್ ಮಾಡಿ, ಆಮೇಲೆ ರಿಸೀವ್ ಮಾಡೋದಕ್ಕೆ ರೆಡಿಯಾಗಿ ನೀವು. ಆ ಯೂನಿವರ್ಸು ನಿಮಗೆ ಖಂಡಿತವಾಗ್ಲೂ ಡೆಲಿವರಿ ಮಾಡುತ್ತೆ ರೈಟ್ ಟೈಮ್ನಲ್ಲಿ. ಸೊ ರೆಡಿಯಾಗಿ ಖುಷಿಯಾಗಿ ನಿಮ್ಮ ಡ್ರೀಮ್ ಲೈಫನ್ನು ನೀವು ಲೀಡ್ ಮಾಡೋಕ್ಕೆ ಶುರು ಮಾಡ್ತೀರಾ. ಈಗ ನಿಮಗೆ ಗೊತ್ತಾಗಿದೆ ಹೇಗೆ ಮ್ಯಾನಿಫೆಸ್ಟ್ ಮಾಡೋದು ನಿಮ್ಮ ಡಿಸೈರ್ಸ್ನ ಅಂತ. ಸೊ ಎಂಜಾಯ್ ಮಾಡಿ, ಡ್ರೀಮ್ ಮಾಡಿ, ಬಿಲೀವ್ ಮಾಡಿ, ರಿಲ್ಯಾಕ್ಸ್ ಮಾಡಿ, ರಿಸೀವ್ ಮಾಡಿ. simple ಆ್ಯಂಡ್ ಈಸಿಯಾಗಿ ನಿಮ್ಮ ಡ್ರೀಮ್ಸ್ನ, ನಿಮ್ಮ ಗೋಲ್ಸ್ನ ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು. ಸೊ ಈಗ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ನಿಮ್ಮ ಡ್ರೀಮ್ಸ್ ಏನು. ಸೊ ನೀವು ಈ ಸ್ಟೆಪ್ಸ್ನೆಲ್ಲ ಖಂಡಿತವಾಗ್ಲೂ ಮಾಡಿ ಏನೇನೆಲ್ಲ ಅಚೀವ್ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ಶೇರ್ ಮಾಡಿ. ಸೊ ನಿಮ್ಮ ಸಕ್ಸಸ್ ಸ್ಟೋರಿಗಳನ್ನ ಬೇರೆಯವರಿಗೂ ಪ್ರೇರೇಪಣೆ ಬರುತ್ತೆ. ಆವಾಗ ನಾವು ಕೂಡ ಮ್ಯಾನಿಫೆಸ್ಟ್ ಮಾಡ್ಬೋದು, ಇಷ್ಟು ಈಸಿಯಾಗಿದೆ ಮ್ಯಾನಿಫೆಸ್ಟ್ ಮಾಡೋದು ಅಂತ. ಸೊ ಎಂಜಾಯ್ ಮಾಡಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.